ನಾರ್ಮಲ್ ಆಗಿ ಮಂಗಳಮುಖಿ ಅಂತ ಹೇಳಿದರೆ ಎಲ್ಲರೂ ಕೂಡ ಏನು ಏನು ಎಣಿಸ್ತಾರೆ ಅಂತ ಹೇಳಿದರೆ, ಅವರಿಗೆ ಓ ಮಂಗಳಮುಖಿಯಾ, ಹಾಗಿದ್ರೆ ಅವರು ಇದೇ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಅನ್ನುವಂಥದ್ದೇ ಮೈಂಡಿಗೆ ಬರೋದು. ಬಟ್ ನಾನು ಅದನ್ನು ಅಲ್ಲ ಅಂತ ಹೇಳಿ ನಾನು ಅದನ್ನು ತೋರಿಸಿದ್ದೇನೆ. ಸೊ ಅದಕ್ಕೋಸ್ಕರ ನಾನು ತುಂಬ ಹ್ಯಾಪಿಯಾಗಿ ಪ್ರೌಡ್ ಫೀಲ್ ಮಾಡ್ತಾ ಇದ್ದೇನೆ. ಸೊ ನನ್ನ ಫ್ರೆಂಡ್ಸ್ ನನ್ನ ಫ್ರೆಂಡ್ಸ್ ಏನು ಹೇಳ್ತಾ ಇದ್ದಾರೆ ಅಂತ ಹೇಳಿದರೆ, ಅವ್ರು ಅವ್ರು ತುಂಬ ಹ್ಯಾಪಿ ಫೀಲ್ ಮಾಡ್ಕೊಳ್ತಾ ಇದ್ದಾರೆ. ನಮಗೂ ಕೂಡ ಈ ಥರ ಚಾನ್ಸಸ್ ಸಿಗಲಿಲ್ವೇ ಅನ್ನುವಂಥದ್ದು ಕೆಲವರಲ್ಲಿ ಕೊರಗು ಇದೆ. ಯಾಕೆ ಅಂತ ಹೇಳಿದರೆ, ಅವರು ಓದದೇ ಇಲ್ಲ, ಅವರು ಓದಲಿಲ್ಲ, ಕಲ್ತಿಲ್ಲ. ಸೊ ಅವರು ಕೂಡ ಕಲ್ತಿದ್ದಿದ್ರೆ ನಾವು ಕೂಡ ಈ ಥರ ವರ್ಕ್ ಮಾಡ್ಬೋದಿತ್ತು ಅನ್ನುವಂಥದ್ದೊಂದು. ಮತ್ತು ಮನೆಯವರನ್ನು ಬಿಟ್ಟು ಇದ್ದಾರೆ, ಸೊ ಮನೆ ಮನೆಯವರ ಜೊತೆ ಇಲ್ಲ. ಸೊ ಆ ಒಂದು ಏನು ಫೀಲಿಂಗ್ ಅದು ಅದೆಲ್ಲ ಸ್ವಲ್ಪ ಅವರಿಗೆ ಹರ್ಟ್ ಆಗುತ್ತೆ. ಆದರೂ ನಾನು ಈಗ ಆ ನನ್ನ ಅಚೀವ್ಮೆಂಟನ್ನು ನಾನು ಸಕ್ಸಸ್ ಮಾಡಿದ್ದು, ಸೊ ನನ್ನ ನನ್ನನ್ನು ನೋಡುವಾಗ ಅವರಿಗೆ ತುಂಬಾ ಪ್ರೌಡ್ ಫೀಲ್ ಆಗ್ತಾ ಇದೆ, ತುಂಬ ಹ್ಯಾಪಿಯಾಗಿ ಫೀಲ್ ಮಾಡ್ತಾ ಇದ್ದಾರೆ. ಸೊ ನಾನು ಎಮ್ ಕಾಮ್ ಮಾಡಿದ್ದು ಮಣಿಪಾಲ್ ಯೂನಿವರ್ಸಿಟಿಯಲ್ಲಿ, ಬಿ ಎಡ್ ಮಾಡಿದ್ದು ಭಟ್ಕಲ್ ಕಾಲೇಜಲ್ಲಿ, ಧಾರವಾಡ ಯೂನಿವರ್ಸಿಟಿಯಲ್ಲಿ. ನನ್ನ ಎಜುಕೇಷನ್ ಎಲ್ಲಾನು ಮಣಿಪಾಲದಲ್ಲೇ ಮುಗೀತು. ನಾನು ಹುಟ್ಟಿದ್ದು ಬೆಳೆದದ್ದು ಕೂಡ ಮಣಿಪಾಲದಲ್ಲೇ. ಸೊ ಅದನ್ನು ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ದೇನೆ, ನಾನು ಬ ಮಣಿಪಾಲದ ಮಂಗಳಮುಖಿ ಅಂತ. ಅದರ ನಂತರ ನಾನು ಟೀಚಿಂಗ್ ಜಾಬನ್ನು ಆಪ್ಟ್ ಮಾಡಿಕೊಂಡೆ. ಟೀಚಿಂಗ್ ಜಾಬ್ ಜಾಬನ್ನು ನಾನು ಮುಂಚೆನೇ ಮಾಡ್ತಾ ಇದ್ದೆ. ಎಮ್ ಕಾಮ್ ಎಮ್ ಕಾಮ್ ಮುಗ್ದ ಮೇಲೆ ನಾನು ಟೀಚಿಂಗ್ ಜಾಬನ್ನು ಮಾಡ್ತಾ ಇದ್ದೆ. ಅದರ ನಂತರ ಬಿ ಎಡ್ ಮಾಡಿದೆ. ಬಿ ಎಡ್ ಮಾಡಿದ ನಂತರ ಟೂ ಇಯರ್ಸ್ ವರ್ಕ್ ಮಾಡಿದೆ, ಮೇಲ್ ಅಟೈರಲ್ಲಿ ವರ್ಕ್ ಮಾಡಿದೆ. ಅದರ ನಂತರ ನಾನು ನನ್ನ ಏನು ಸರ್ಜರಿಯನ್ನು ಮಾಡಿಕೊಂಡು ಅದರ ನಂತರ ನಾನು ಟೀಚಿಂಗ್ ಜಾಬಲ್ಲಿ ನಾನು ಇರಬೇಕು ಅನ್ನುವಂಥದ್ದು. ಯಾಕಂದರೆ ಮಂಗಳಮುಖಿಯರು ಅಂತ ಹೇಳಿದ ಕೂಡಲೇ ಸೆಕ್ಸ್ ವರ್ಕ್ ಅಥವಾ ಬೆಗ್ಗಿಂಗಿಗೆ ಹೋಗ್ತಾರೆ ಅಂತ ಎಲ್ಲರೂ ಎಲ್ಲರ ಮನೋಭಾವ. ಸೊ ಅದು ಅದರಿಂದ ನಾನು ಅದನ್ನು ನಾನು ಹೊರಗೆ ತರಬೇಕು ಅಂತ ಹೇಳಿ ನಾನು ಒಂದು ಟೀಚರಾಗಿ ಇರಬೇಕು. ನಾನೊಬ್ಬ ಮಂಗಳಮುಖಿಯಾಗಿ ಇದ್ದರೂ ಕೂಡ ನಾನು ಟೀಚರಾಗಿ ವರ್ಕ್ ಮಾಡಬೇಕು ಅಂತ ಹೇಳಿ ನಾನು ಹಠ ಹಿಡಿದು ಈ ಜಾಬನ್ನು ಮಾಡ್ತಾ ಇದ್ದೇನೆ. ಫಸ್ಟಿಗೆ ನನಗೆ ನಾನು ಜಾಬ್ಸನ್ನು ಹುಡ್ಕೊಂಡು ಹೋಗುವಾಗ ನನಗೆ ಕೆಲವೊಂದು ಸ್ಕೂಲ್ಸಲ್ಲಿ ನಾನು ನನ್ನನ್ನು ರಿಜೆಕ್ಟ್ ಮಾಡಿದರು. Because because ಯಾಕೋಸ್ಕರ ಅಂತ ಹೇಳಿದರೆ ನಾನು ಟ್ರಾನ್ಸ್ಜೆಂಡರ್ ಅಂತ ಹೇಳಿ.
ಗಟ್ಟಿ ಜೋರು ಮಾತು.
ಆದರೆ ಅದೇ ಈ ಒಂದು ಟ್ರಾನ್ಸ್ಜೆಂಡರ್ ಅಂತ ಹೇಳೋವಾಗ ಎಲ್ಲರೂ ನಿರಾಕರಿಸಿದ್ರು ಕೂಡ ನನಗೆ ಒಂದು ಕಾಲೇಜ್ ನನಗೂ ಕೂಡ ಒಂದು ಚಾನ್ಸನ್ನು ಕೊಟ್ಟಿತ್ತು. ನಾನು ಮಂಗಳಮುಖಿ ಆಗಿದ್ದರೂ ಕೂಡ ನನಗೊಂದು ಚಾನ್ಸನ್ನು ಕೊಟ್ಟಿತ್ತು ಕಾರ್ಕಳದ ಬೈಲೂರಿನ ಒಂದು ಸಂಸ್ಥೆಯಲ್ಲಿ. ಸೊ ವಿದ್ಯಾಭಾರತಿ ಸಂಸ್ಥೆಯಲ್ಲಿ ನನಗೆ ಜಾಬ್ ಸಿಕ್ಕಿತು. ಸೊ ಇವಾಗ ನಾನು ಅಲ್ಲಿ second to eighth standard English teacher work ಮಾಡ್ತಾ ಇದ್ದೇನೆ. ತುಂಬಾ ಪ್ರೌಡ್ ಫೀಲ್ ಮಾಡ್ತಾ ಇದ್ದೇನೆ, ತುಂಬಾ ಪ್ರೌಡ್.